ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಮಿಥುನ ರಾಶಿಯವರ ಜೀವನದಲ್ಲಿ ನಡೆಯುವ ಯಶಸ್ಸಿನ ರಹಸ್ಯದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಮಿಥುನ ರಾಶಿಯವರು ಬುದ್ಧಿವಂತಿಕೆ, ಸಂವಹನ ಶಕ್ತಿ ಹಾಗೂ ಹೊಂದಿಕೊಳ್ಳುವ ಗುಣಗಳಿಂದ ಗುರುತಿಸಲ್ಪಡುವವರು. ಇವರ ಜೀವನದಲ್ಲಿ ಯಶಸ್ಸು ಸಹಜವಾಗಿ ಬರುವುದಿಲ್ಲ. ಆದರೆ ಸರಿಯಾದ ದಿಕ್ಕಿನಲ್ಲಿ ಶ್ರಮ ಮಾಡಿದಾಗ ಅದ್ಭುತ ಫಲಿತಾಂಶವನ್ನು ಕಾಣುತ್ತಾರೆ. ಎರಡು ಸಾವಿರ ಇಪ್ಪತ್ತಾರರ ವರ್ಷ ಮಿಥುನ ರಾಶಿಯವರಿಗೆ ಆತ್ಮಪರಿಶೀಲನೆ ಮತ್ತು ಆತ್ಮವಿಕಾಸದ ವರ್ಷವಾಗಿರುತ್ತದೆ. ಈ ವರ್ಷದಲ್ಲಿ ಮಿಥುನ ರಾಶಿಯವರು ಮೊದಲು ಅರಿತುಕೊಳ್ಳಬೇಕಾದ ವಿಷಯ ಎಂದರೆ ತಮ್ಮ ಶಕ್ತಿಯ ಮೂಲ ಯಾವುದು ಎಂಬುದು. ಅದು ಅವರ ಚಿಂತನೆ. ಮಿಥುನ ರಾಶಿಯವರು ಯೋಚನೆಗಳಲ್ಲಿ ಬಹಳ ವೇಗಿಯಾಗಿರುತ್ತಾರೆ. ಆದರೆ ಒಂದೇ ಸಮಯದಲ್ಲಿ ಅನೇಕ ವಿಚಾರಗಳಲ್ಲಿ ತೊಡಗಿಕೊಳ್ಳುವುದರಿಂದ ಗೊಂದಲಕ್ಕೆ ಒಳಗಾಗುತ್ತಾರೆ. ಎರಡು ಸಾವಿರ ಇಪ್ಪತ್ತಾರರ ಯಶಸ್ಸಿನ ಮೊದಲ ರಹಸ್ಯವೆಂದರೆ ಒಂದೊಂದು ಗುರಿಯ ಮೇಲೆ ಮಾತ್ರ ಸಂಪೂರ್ಣ ಗಮನ ಹರಿಸುವುದು. ಗುರಿ ಸ್ಪಷ್ಟತೆ ಈ ವರ್ಷ ಮಿಥುನ ರಾಶಿಯವರ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಬಲ್ಲ ಶಕ್ತಿ ಹೊಂದಿದೆ. ನಾನು ಏನು ಮಾಡಬೇಕು? ನನಗೆ ಯಾವ ಕ್ಷೇತ್ರದಲ್ಲಿ ಬೆಳವಣಿಗೆ ಸಾಧ್ಯ? ನನ್ನ ಬಲಗಳು ಯಾವುವು? ನನ್ನ ದುರ್ಬಲತೆಗಳು ಯಾವುವು? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಪ್ರಕ್ರಿಯೆಯೇ ಯಶಸ್ಸಿನ ಆರಂಭ. ಮಿಥುನ ರಾಶಿಯವರು ಮಾತಿನ ಮೂಲಕ ಜನರನ್ನು ಸೆಳೆಯುವ ಶಕ್ತಿ ಹೊಂದಿರುತ್ತಾರೆ. ಎರಡು ಸಾವಿರ ಇಪ್ಪತ್ತಾರರ ವರ್ಷದಲ್ಲಿ ಈ ಗುಣವನ್ನು ಸರಿಯಾಗಿ ಬಳಸಿಕೊಂಡರೆ ಜೀವನದಲ್ಲಿ ಮಹತ್ವದ ಸಾಧನೆ ಸಾಧ್ಯ. ಸಂವಹನಕ್ಕೆ ಸಂಬಂಧಿಸಿದ ಕೆಲಸಗಳು, ಬೋಧನೆ, ಮಾರ್ಗದರ್ಶನ, ವ್ಯವಹಾರ, ಸೇವಾಕ್ಷೇತ್ರ ಇವುಗಳಲ್ಲಿ ಯಶಸ್ಸು ಕಂಡುಬರುತ್ತದೆ. ಆದರೆ ಮಾತಿನ ಜೊತೆಗೆ ಮೌನದ ಮೌಲ್ಯವನ್ನು ಕಲಿಯುವುದು ಅತ್ಯಂತ ಅಗತ್ಯ. ಅಗತ್ಯವಿಲ್ಲದ ಮಾತು, ಅತಿಯಾದ ವಿವರಣೆ ಇವು ಕೆಲವೊಮ್ಮೆ ಅವಕಾಶಗಳನ್ನು ಕೈ ತಪ್ಪಿಸಬಹುದು. ಹೀಗಾಗಿ ಯಾವಾಗ ಮಾತನಾಡಬೇಕು, ಯಾವಾಗ ಮೌನವಾಗಿರಬೇಕು ಎಂಬ ವಿವೇಕವೇ ಈ ವರ್ಷದ ಮತ್ತೊಂದು ರಹಸ್ಯ. ಎರಡು ಸಾವಿರ ಇಪ್ಪತ್ತಾರರ ವರ್ಷದಲ್ಲಿ ಮಿಥುನ ರಾಶಿಯವರು ಶಿಸ್ತುಪಾಲನೆಗೆ ಹೆಚ್ಚು ಗಮನ ನೀಡಬೇಕು. ಸಮಯವನ್ನು ಸರಿಯಾಗಿ ಬಳಸುವುದು, ಪ್ರತಿದಿನದ ಕೆಲಸಕ್ಕೆ ಸಮಯ ನಿಗದಿಪಡಿಸುವುದು, ಅದರಂತೆ ನಡೆದುಕೊಳ್ಳುವುದು ಇವು ಸಣ್ಣ ವಿಷಯಗಳಂತೆ ಕಂಡರೂ ದೊಡ್ಡ ಯಶಸ್ಸಿಗೆ ಕಾರಣವಾಗುತ್ತವೆ. ಆಲಸ್ಯ ಮಿಥುನ ರಾಶಿಯವರ ಪ್ರಮುಖ ಶತ್ರು. ಇಂದು ಮಾಡಬೇಕಾದ ಕೆಲಸವನ್ನು ನಾಳೆಗೆ ಹಾಕುವುದು, ನಾಳೆ ಮಾಡಬೇಕಾದುದನ್ನು ಮುಂದಿನ ದಿನಕ್ಕೆ ಮುಂದೂಡುವುದು. ಈ ಪ್ರವೃತ್ತಿಯಿಂದ ಹೊರಬರಬೇಕಾದ ವರ್ಷ ಇದು. ಪ್ರತಿದಿನ ಸ್ವಲ್ಪ ಸ್ವಲ್ಪ ಸಾಧನೆ ಮಾಡಿದರೆ ವರ್ಷಾಂತ್ಯಕ್ಕೆ ದೊಡ್ಡ ಫಲಿತಾಂಶ ಸಿಗುತ್ತದೆ. ಮಾನಸಿಕ ಸ್ಥಿರತೆ ಈ ವರ್ಷದ ಮತ್ತೊಂದು ಪ್ರಮುಖ ಅಂಶ. ಮಿಥುನ ರಾಶಿಯವರು ಮನಸ್ಸಿನ ಏರಿಳಿತಕ್ಕೆ ಸುಲಭವಾಗಿ ಒಳಗಾಗುತ್ತಾರೆ. ಒಂದು ದಿನ ಉತ್ಸಾಹ, ಮತ್ತೊಂದು ದಿನ ನಿರಾಸೆ. ಈ ಸ್ಥಿತಿಯನ್ನು ನಿಯಂತ್ರಿಸುವುದು ಬಹಳ ಮುಖ್ಯ. ಧ್ಯಾನ, ಪ್ರಾರ್ಥನೆ, ಸ್ವಯಂ ಸಂಭಾಷಣೆ ಇವು ಮನಸ್ಸಿಗೆ ಸಮತೋಲನ ನೀಡುತ್ತವೆ. ಸಂಬಂಧಗಳ ವಿಷಯದಲ್ಲಿಯೂ ಈ ವರ್ಷ ಮಹತ್ವದ್ದಾಗಿದೆ. ಮಿಥುನ ರಾಶಿಯವರು ಎಲ್ಲರೊಂದಿಗೆ ಮಾತನಾಡುವ ಸಾಮರ್ಥ್ಯ ಹೊಂದಿದ್ದರೂ ಆಳವಾದ ಸಂಬಂಧಗಳನ್ನು ಕಟ್ಟಿಕೊಳ್ಳುವಲ್ಲಿ ಕೆಲವೊಮ್ಮೆ ಹಿಂದೆ ಬೀಳುತ್ತಾರೆ. ಎರಡು ಸಾವಿರ ಇಪ್ಪತ್ತಾರರ ವರ್ಷದಲ್ಲಿ ಕೆಲವು ನಿಜವಾದ ಸಂಬಂಧಗಳನ್ನು ಉಳಿಸಿಕೊಳ್ಳುವ ಪ್ರಯತ್ನ ಮಾಡಿದರೆ ಜೀವನದಲ್ಲಿ ನೆಮ್ಮದಿ ಹೆಚ್ಚುತ್ತದೆ. ಕುಟುಂಬದ ಬೆಂಬಲವನ್ನು ನಿರ್ಲಕ್ಷ್ಯ ಮಾಡಬಾರದು.
ತಂದೆ ತಾಯಿ ಹಿರಿಯರ ಸಲಹೆ ಈ ವರ್ಷ ಬಹಳ ಉಪಯುಕ್ತವಾಗುತ್ತದೆ. ಅವರ ಅನುಭವದ ಮಾತುಗಳನ್ನು ಕೇಳಿ ನಿರ್ಧಾರ ತೆಗೆದುಕೊಂಡರೆ ತಪ್ಪುಗಳು ಕಡಿಮೆಯಾಗುತ್ತವೆ. ವೃತ್ತಿ ಕ್ಷೇತ್ರದಲ್ಲಿ ಮಿಥುನ ರಾಶಿಯವರು ಹೊಸದನ್ನು ಕಲಿಯಲು ಸದಾ ಸಿದ್ಧರಾಗಿರುತ್ತಾರೆ. ಈ ಗುಣವನ್ನು ಬಳಸಿಕೊಂಡು ಹೊಸ ಕೌಶಲ್ಯಗಳನ್ನು ಅಭ್ಯಾಸ ಮಾಡಿದರೆ ಉತ್ತಮ ಅವಕಾಶಗಳು ದೊರೆಯುತ್ತವೆ. ಜ್ಞಾನ ಹೆಚ್ಚಿಸಿಕೊಂಡಷ್ಟು ಆತ್ಮವಿಶ್ವಾಸವೂ ಹೆಚ್ಚುತ್ತದೆ. ಆತ್ಮವಿಶ್ವಾಸವೇ ಯಶಸ್ಸಿನ ಕೀಲಿಕಾಯಿ. ನಾನು ಮಾಡಬಲ್ಲೆ ಎಂಬ ನಂಬಿಕೆಯಿಲ್ಲದೆ ಯಾವುದೇ ಪ್ರಯತ್ನ ಫಲ ನೀಡುವುದಿಲ್ಲ. ಎರಡು ಸಾವಿರ ಇಪ್ಪತ್ತಾರರ ವರ್ಷದಲ್ಲಿ ಮಿಥುನ ರಾಶಿಯವರು ತಮ್ಮ ಮೇಲೆ ನಂಬಿಕೆ ಇಟ್ಟುಕೊಂಡರೆ ಅಸಾಧ್ಯವೆನಿಸುವುದು ಸಾಧ್ಯವಾಗುತ್ತದೆ. ವೃತ್ತಿ ಜೀವನದಲ್ಲಿ ಮಿಥುನ ರಾಶಿಯವರಿಗೆ ಎರಡು ಸಾವಿರ ಇಪ್ಪತ್ತಾರರ ವರ್ಷ ಮಹತ್ವದ ತಿರುವು ತರುವ ಸಾಧ್ಯತೆಯಿದೆ. ಇದುವರೆಗೆ ಮಾಡಿದ ಪ್ರಯತ್ನಗಳು ನಿಧಾನವಾಗಿ ಫಲ ನೀಡಲು ಪ್ರಾರಂಭವಾಗುತ್ತವೆ. ಆದರೆ ಈ ಫಲವನ್ನು ಸಂಪೂರ್ಣವಾಗಿ ಪಡೆಯಲು ಶ್ರಮದ ಜೊತೆಗೆ ಧೈರ್ಯವೂ ಅಗತ್ಯ. ಮಿಥುನ ರಾಶಿಯವರು ಒಂದೇ ಕೆಲಸದಲ್ಲಿ ಹೆಚ್ಚು ಕಾಲ ತೊಡಗಿಕೊಳ್ಳಲು ಕಷ್ಟಪಡುವ ಸ್ವಭಾವ ಹೊಂದಿರುತ್ತಾರೆ. ಆದರೆ ಈ ವರ್ಷ ಅದನ್ನು ಜಯಿಸಬೇಕು. ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಅದರಲ್ಲಿ ಆಳವಾಗಿ ತೊಡಗಿದರೆ ಯಶಸ್ಸು ಖಚಿತ. ಅರ್ಧಕ್ಕೆ ಬಿಟ್ಟು ಇನ್ನೊಂದು ಕೆಲಸಕ್ಕೆ ಜಿಗಿಯುವ ಪ್ರವೃತ್ತಿಯನ್ನು ಕಡಿಮೆ ಮಾಡಬೇಕು. ಕೆಲಸದಲ್ಲಿ ಶುದ್ಧತೆ ಮತ್ತು ನಿಷ್ಠೆ ಅತ್ಯಂತ ಮುಖ್ಯ. ಯಾರಿಗೂ ಹಾನಿ ಮಾಡದ ಮಾರ್ಗವನ್ನು ಆಯ್ಕೆ ಮಾಡಿಕೊಂಡರೆ ಮನಸ್ಸಿಗೂ ನೆಮ್ಮದಿ ಸಿಗುತ್ತದೆ. ಮೋಸ, ಸುಳ್ಳು, ಶಾರ್ಟ್ ಕಟ್ ವಿಧಾನಗಳು ಇವು ತಾತ್ಕಾಲಿಕ ಲಾಭ ನೀಡಿದರೂ ದೀರ್ಘಾವಧಿಯಲ್ಲಿ ನಷ್ಟಕ್ಕೆ ಕಾರಣವಾಗುತ್ತವೆ. ಮಿಥುನ ರಾಶಿಯವರಿಗೆ ಸಂವಹನ ಶಕ್ತಿ ಇರುವುದರಿಂದ ಸಹೋದ್ಯೋಗಿಗಳೊಂದಿಗೆ ಉತ್ತಮ ಸಂಬಂಧ ನಿರ್ಮಿಸಬಹುದು. ಈ ಸಂಬಂಧಗಳೇ ಮುಂದಿನ ದಿನಗಳಲ್ಲಿ ಅವಕಾಶಗಳಾಗಿ ಮಾರ್ಪಡಬಹುದು. ಆದ್ದರಿಂದ ಅಹಂಕಾರವನ್ನು ದೂರವಿಟ್ಟು ಎಲ್ಲರೊಂದಿಗೆ ಗೌರವದಿಂದ ವರ್ತಿಸುವುದು ಯಶಸ್ಸಿನ ಮತ್ತೊಂದು ರಹಸ್ಯ. ಹಣಕಾಸಿನ ವಿಷಯದಲ್ಲಿ ಎರಡು ಸಾವಿರ ಇಪ್ಪತ್ತಾರರ ವರ್ಷ ಎಚ್ಚರಿಕೆಯ ವರ್ಷ. ಹಣ ಬರುತ್ತದೆ, ಆದರೆ ಉಳಿಯುವುದಿಲ್ಲ ಎಂಬ ಸಮಸ್ಯೆ ಮಿಥುನ ರಾಶಿಯವರಿಗೆ ಸಾಮಾನ್ಯ. ಈ ವರ್ಷ ಹಣದ ಮೌಲ್ಯವನ್ನು ಅರಿತುಕೊಳ್ಳಬೇಕಾದ ಸಮಯ. ಅಗತ್ಯವಿಲ್ಲದ ಖರ್ಚುಗಳನ್ನು ಕಡಿಮೆ ಮಾಡಬೇಕು. ಇತರರನ್ನು ಮೆಚ್ಚಿಸಲು ಹಣ ವ್ಯಯ ಮಾಡುವ ಅಭ್ಯಾಸವನ್ನು ಬಿಟ್ಟುಕೊಡಬೇಕು. ಭವಿಷ್ಯದ ಅಗತ್ಯಗಳ ಬಗ್ಗೆ ಯೋಚಿಸಿ ಉಳಿತಾಯ ಆರಂಭಿಸಿದರೆ ಮನಸ್ಸಿಗೆ ಭದ್ರತೆ ಸಿಗುತ್ತದೆ. ಹಣವನ್ನು ಸಂಪಾದಿಸುವುದಕ್ಕಿಂತ ಅದನ್ನು ಸರಿಯಾಗಿ ಬಳಸುವುದು ದೊಡ್ಡ ಜ್ಞಾನ. ಈ ಜ್ಞಾನವನ್ನು ಈ ವರ್ಷ ಕಲಿತರೆ ಜೀವನಪೂರ್ತಿ ಉಪಯೋಗವಾಗುತ್ತದೆ. ಸಣ್ಣ ಸಣ್ಣ ಉಳಿತಾಯಗಳು ಮುಂದೊಂದು ದಿನ ದೊಡ್ಡ ಶಕ್ತಿಯಾಗುತ್ತವೆ. ಸಾಲ ತೆಗೆದುಕೊಳ್ಳುವ ವಿಷಯದಲ್ಲಿ ತುಂಬಾ ಜಾಗರೂಕತೆ ಅಗತ್ಯ. ಅತ್ಯವಶ್ಯಕತೆ ಇದ್ದಾಗ ಮಾತ್ರ ಸಾಲ ತೆಗೆದುಕೊಳ್ಳಬೇಕು. ಸಾಲದ ಹೊರೆ ಮನಸ್ಸಿನ ಶಾಂತಿಯನ್ನು ಹಾಳುಮಾಡುತ್ತದೆ. ಮನಸ್ಸು ಅಶಾಂತಿಯಾದರೆ ಯಶಸ್ಸು ದೂರವಾಗುತ್ತದೆ. ಆರೋಗ್ಯ ವಿಷಯದಲ್ಲಿ ಮಿಥುನ ರಾಶಿಯವರು ನಿರ್ಲಕ್ಷ್ಯ ಮಾಡಬಾರದು. ಶರೀರ ಆರೋಗ್ಯ ಮತ್ತು ಮನಸ್ಸಿನ ಆರೋಗ್ಯ ಎರಡೂ ಸಮಾನವಾಗಿ ಮುಖ್ಯ. ಕೆಲಸದಲ್ಲಿ ಮುಳುಗಿ ಆಹಾರ, ನಿದ್ರೆ, ವ್ಯಾಯಾಮವನ್ನು ಕಡೆಗಣಿಸಿದರೆ ದೀರ್ಘಕಾಲದಲ್ಲಿ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ನಿಯಮಿತ ಆಹಾರ, ಸರಿಯಾದ ಸಮಯಕ್ಕೆ ನಿದ್ರೆ, ಸ್ವಲ್ಪವಾದರೂ ದೈಹಿಕ ಚಟುವಟಿಕೆ ಇವು ಯಶಸ್ಸಿಗೆ ಬೆಂಬಲ ನೀಡುವ ಅಂಶಗಳು. ಆರೋಗ್ಯ ಇದ್ದರೆ ಮಾತ್ರ ಗುರಿ ಸಾಧನೆ ಸಾಧ್ಯ.
ಮನಸ್ಸಿನ ಆರೋಗ್ಯಕ್ಕಾಗಿ ದಿನದಲ್ಲಿ ಸ್ವಲ್ಪ ಸಮಯವನ್ನು ಸ್ವಂತಕ್ಕೆ ಮೀಸಲಿಡಬೇಕು. ಒಂಟಿಯಾಗಿ ಕುಳಿತು ಯೋಚಿಸುವುದು, ಪ್ರಕೃತಿಯ ಜೊತೆ ಸಮಯ ಕಳೆಯುವುದು, ಇವು ಮನಸ್ಸನ್ನು ಹಗುರಗೊಳಿಸುತ್ತವೆ. ಸಾಮಾಜಿಕ ಜೀವನದಲ್ಲಿಯೂ ಎರಡು ಸಾವಿರ ಇಪ್ಪತ್ತಾರರ ವರ್ಷ ಮಿಥುನ ರಾಶಿಯವರಿಗೆ ಪಾಠ ಕಲಿಸುವ ವರ್ಷ. ಎಲ್ಲರಿಗೂ ಎಲ್ಲವನ್ನೂ ಹೇಳಬೇಕೆಂಬ ಅಗತ್ಯವಿಲ್ಲ. ನಂಬಿಕೆ ಮತ್ತು ಜಾಗರೂಕತೆ ಎರಡನ್ನೂ ಸಮತೋಲನದಲ್ಲಿ ಇಡಬೇಕು. ಯಾರೊಂದಿಗೆ ಎಷ್ಟು ಮಾತನಾಡಬೇಕು, ಯಾರಿಗೆ ಎಷ್ಟು ಹಂಚಿಕೊಳ್ಳಬೇಕು, ಈ ವಿವೇಕ ಕಲಿತರೆ ಅನಗತ್ಯ ತೊಂದರೆಗಳಿಂದ ದೂರ ಇರಬಹುದು. ಮೌನ ಕೆಲವೊಮ್ಮೆ ಮಾತಿಗಿಂತ ಶಕ್ತಿಶಾಲಿ. ಸಂಬಂಧಗಳಲ್ಲಿ ಸತ್ಯ ಮತ್ತು ಸರಳತೆ ಅತ್ಯಂತ ಮುಖ್ಯ. ಸುಳ್ಳಿನ ಮೇಲೆ ಕಟ್ಟಿದ ಸಂಬಂಧಗಳು ಹೆಚ್ಚು ಕಾಲ ಉಳಿಯುವುದಿಲ್ಲ. ನಿಜವಾದ ಭಾವನೆಗಳಿಂದ ಕಟ್ಟಿದ ಸಂಬಂಧಗಳು ಕಷ್ಟದ ಸಮಯದಲ್ಲಿ ಬೆಂಬಲವಾಗುತ್ತವೆ. ಆಧ್ಯಾತ್ಮಿಕ ಬೆಳವಣಿಗೆ ಈ ವರ್ಷದ ದೊಡ್ಡ ರಹಸ್ಯಗಳಲ್ಲಿ ಒಂದು. ಆಧ್ಯಾತ್ಮ ಎಂದರೆ ಕೇವಲ ಪೂಜೆ ಪಡಣವಲ್ಲ. ತನ್ನೊಳಗಿನ ಶಕ್ತಿಯನ್ನು ಅರಿತುಕೊಳ್ಳುವುದು, ತನ್ನ ದೋಷಗಳನ್ನು ಒಪ್ಪಿಕೊಳ್ಳುವುದು, ತನ್ನನ್ನು ತಾನು ಸುಧಾರಿಸಿಕೊಳ್ಳುವುದೇ ನಿಜವಾದ ಆಧ್ಯಾತ್ಮ. ಪ್ರತಿದಿನ ಸ್ವಲ್ಪ ಸಮಯವನ್ನು ಆತ್ಮಪರಿಶೀಲನೆಗೆ ನೀಡಿದರೆ ಮನಸ್ಸು ಶುದ್ಧವಾಗುತ್ತದೆ. ಶುದ್ಧ ಮನಸ್ಸಿನಿಂದ ತೆಗೆದುಕೊಳ್ಳುವ ನಿರ್ಧಾರಗಳು ಸರಿಯಾದ ದಾರಿಯಲ್ಲಿ ನಡೆಸುತ್ತವೆ. ಮಿಥುನ ರಾಶಿಯವರು ಈ ವರ್ಷ ಕಲಿಯಬೇಕಾದ ಪ್ರಮುಖ ಪಾಠ ಎಂದರೆ ಸಹನೆ. ಎಲ್ಲವೂ ತಕ್ಷಣ ಆಗಬೇಕು ಎಂಬ ಆತುರವನ್ನು ಬಿಟ್ಟು ನಿಧಾನವಾಗಿ ಆದರೆ ದೃಢವಾಗಿ ಮುಂದೆ ಸಾಗಬೇಕು. ಸಮಯಕ್ಕೆ ತನ್ನದೇ ಆದ ನಿಯಮಗಳಿವೆ. ಬೀಜ ಬಿತ್ತಿದ ತಕ್ಷಣ ಫಲ ನಿರೀಕ್ಷಿಸುವುದಿಲ್ಲ. ಹಾಗೆಯೇ ಶ್ರಮ ಮಾಡಿದ ತಕ್ಷಣ ಯಶಸ್ಸು ಬರುವುದಿಲ್ಲ. ಆದರೆ ನಿರಂತರ ಪ್ರಯತ್ನ ಮಾಡಿದರೆ ಫಲ ಖಂಡಿತ ಸಿಗುತ್ತದೆ. ಮಿಥುನ ರಾಶಿಯವರು ದಿನನಿತ್ಯ ಪಾಲಿಸಬೇಕಾದ ಜೀವನ ವಿಧಾನವೇ ಅವರ ಯಶಸ್ಸಿನ ಅಡಿಪಾಯವಾಗುತ್ತದೆ. ದೊಡ್ಡ ಸಾಧನೆಗಳು ಸಣ್ಣ ಸಣ್ಣ ಅಭ್ಯಾಸಗಳಿಂದಲೇ ಹುಟ್ಟುತ್ತವೆ. ಪ್ರತಿದಿನದ ಆರಂಭವನ್ನು ಸರಿಯಾದ ಮನಸ್ಥಿತಿಯಿಂದ ಮಾಡಿದರೆ ದಿನವಿಡೀ ಕಾರ್ಯಕ್ಷಮತೆ ಹೆಚ್ಚುತ್ತದೆ. ಬೆಳಿಗ್ಗೆ ಎಚ್ಚರವಾದ ತಕ್ಷಣ ಆತುರದಿಂದ ದಿನ ಆರಂಭಿಸಬಾರದು. ಕೆಲಕ್ಷಣ ಶಾಂತವಾಗಿ ಕುಳಿತು ಇವತ್ತಿನ ದಿನವನ್ನು ಹೇಗೆ ಬಳಸಬೇಕು ಎಂದು ಯೋಚಿಸುವುದು ಒಳಿತು. ಇಂದು ನಾನು ಮಾಡಬೇಕಾದ ಮುಖ್ಯ ಕೆಲಸಗಳು ಯಾವುವು ಎಂಬ ಸ್ಪಷ್ಟತೆ ಇದ್ದರೆ ಸಮಯ ವ್ಯರ್ಥವಾಗುವುದಿಲ್ಲ. ಮಿಥುನ ರಾಶಿಯವರಿಗೆ ಸಮಯದ ಅರಿವು ಬಹಳ ಅಗತ್ಯ. ಸಮಯ ಕೈಯಲ್ಲಿ ಇರುವಾಗ ಅದರ ಮೌಲ್ಯ ಗೊತ್ತಾಗುವುದಿಲ್ಲ. ಸಮಯ ಕೈ ತಪ್ಪಿದಾಗ ಪಶ್ಚಾತ್ತಾಪ ಬರುತ್ತದೆ. ಈ ವರ್ಷ ಸಮಯವನ್ನು ಗೆಳೆಯನಂತೆ ನೋಡಿಕೊಳ್ಳಬೇಕು. ಅದನ್ನು ಗೌರವಿಸಿದರೆ ಅದು ಯಶಸ್ಸಾಗಿ ಮರಳುತ್ತದೆ. ಪ್ರತಿದಿನದ ಕೆಲಸವನ್ನು ಸಣ್ಣ ಭಾಗಗಳಾಗಿ ಹಂಚಿಕೊಂಡರೆ ಮನಸ್ಸಿಗೆ ಒತ್ತಡ ಕಡಿಮೆಯಾಗುತ್ತದೆ. ಒಂದೇ ಸಮಯದಲ್ಲಿ ಅನೇಕ ಕೆಲಸಗಳನ್ನು ಮಾಡುವ ಬದಲು ಒಂದೊಂದು ಕೆಲಸವನ್ನು ಪೂರ್ಣಗೊಳಿಸುವ ಅಭ್ಯಾಸ ಬೆಳೆಸಬೇಕು. ಪೂರ್ಣಗೊಂಡ ಕೆಲಸ ಮನಸ್ಸಿಗೆ ತೃಪ್ತಿ ನೀಡುತ್ತದೆ. ಮಧ್ಯಾಹ್ನದ ಸಮಯದಲ್ಲಿ ಮನಸ್ಸು ಸ್ವಲ್ಪ ದಣಿವನ್ನು ಅನುಭವಿಸಬಹುದು. ಈ ಸಮಯದಲ್ಲಿ ಅತಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು. ಸಾಧ್ಯವಾದರೆ ಸ್ವಲ್ಪ ವಿಶ್ರಾಂತಿ ಪಡೆದು ನಂತರ ಕೆಲಸ ಮುಂದುವರೆಸುವುದು ಉತ್ತಮ.
ಸಂಜೆಯ ಸಮಯವನ್ನು ಮಿಥುನ ರಾಶಿಯವರು ಆತ್ಮವಿಕಾಸಕ್ಕೆ ಬಳಸಿಕೊಂಡರೆ ಉತ್ತಮ ಫಲ ಸಿಗುತ್ತದೆ. ಹೊಸ ವಿಷಯ ಕಲಿಯುವುದು, ಪುಸ್ತಕ ಓದುವುದು ಅಥವಾ ತನ್ನದೇ ಜೀವನದ ಬಗ್ಗೆ ಚಿಂತನೆ ಮಾಡುವುದು, ಇವು ದೀರ್ಘಾವಧಿಯಲ್ಲಿ ಯಶಸ್ಸಿಗೆ ದಾರಿ ಮಾಡಿಕೊಡುತ್ತವೆ. ರಾತ್ರಿಯ ಸಮಯದಲ್ಲಿ ದಿನದ ಘಟನೆಗಳನ್ನು ನೆನೆಸಿ ಆತ್ಮಪರಿಶೀಲನೆ ಮಾಡಬೇಕು. ಇಂದು ನಾನು ಯಾವ ತಪ್ಪು ಮಾಡಿದೆ, ನಾಳೆ ಅದನ್ನು ಹೇಗೆ ಸರಿಪಡಿಸಬಹುದು? ಈ ರೀತಿಯ ಚಿಂತನೆ ವ್ಯಕ್ತಿತ್ವವನ್ನು ಶುದ್ಧಗೊಳಿಸುತ್ತದೆ. ಎರಡು ಸಾವಿರ ಇಪ್ಪತ್ತಾರರ ವರ್ಷದ ಆರಂಭದಲ್ಲಿ ಮಿಥುನ ರಾಶಿಯವರಿಗೆ ಉತ್ಸಾಹ ಹೆಚ್ಚಾಗಿರುತ್ತದೆ. ಹೊಸ ಕನಸುಗಳು, ಹೊಸ ಯೋಜನೆಗಳು, ಹೊಸ ನಿರ್ಧಾರಗಳು ಇವೆಲ್ಲವೂ ಮನಸ್ಸಿನಲ್ಲಿ ಮೂಡುತ್ತವೆ. ಆದರೆ ಎಲ್ಲವನ್ನೂ ಒಂದೇ ಸಮಯದಲ್ಲಿ ಆರಂಭಿಸಬಾರದು. ವರ್ಷದ ಮಧ್ಯಭಾಗದಲ್ಲಿ ಕೆಲವು ಅಡಚಣೆಗಳು ಎದುರಾಗಬಹುದು. ನಾನು ಸರಿಯಾದ ದಾರಿಯಲ್ಲಿದ್ದೇನೆ ಎಂಬ ಅನುಮಾನಗಳು ಹುಟ್ಟಬಹುದು. ಇಂತಹ ಸಮಯದಲ್ಲಿ ಆತ್ಮವಿಶ್ವಾಸ ಕುಸಿಯಬಾರದು. ಇದು ಸಹಜ ಪ್ರಕ್ರಿಯೆಯೆಂದು ಅರಿತು ಮುಂದೆ ಸಾಗಬೇಕು. ಅಡಚಣೆಗಳು ಬಂದಾಗ ಹಿಂದಕ್ಕೆ ಹೋಗುವುದು ಸುಲಭ, ಆದರೆ ಅದನ್ನು ಎದುರಿಸಿ ಮುಂದೆ ಸಾಗುವುದೇ ನಿಜವಾದ ಧೈರ್ಯ. ಈ ಧೈರ್ಯವನ್ನು ಬೆಳೆಸಿಕೊಂಡರೆ ಯಶಸ್ಸು ಖಂಡಿತ ದೊರೆಯುತ್ತದೆ. ವರ್ಷದ ಅಂತ್ಯದ ವೇಳೆಗೆ ಮಿಥುನ ರಾಶಿಯವರು ತಮ್ಮ ಬೆಳವಣಿಗೆಯನ್ನು ಸ್ಪಷ್ಟವಾಗಿ ಕಾಣಬಹುದು. ಮೊದಲು ಸಾಧ್ಯವಿಲ್ಲ ಎಂದು ಕಂಡ ವಿಷಯಗಳು ಈಗ ಸುಲಭವಾಗಿರುವಂತೆ ಕಾಣುತ್ತವೆ. ಇದು ನಿರಂತರ ಪ್ರಯತ್ನದ ಫಲ. ಮಿಥುನ ರಾಶಿಯವರ ಎರಡು ಸಾವಿರ ಇಪ್ಪತ್ತಾರರ ಯಶಸ್ಸಿನ ರಹಸ್ಯವು ಆತ್ಮಜ್ಞಾನ, ಶಿಸ್ತು ಮತ್ತು ಸ್ಥಿರ ಪ್ರಯತ್ನದಲ್ಲಿ ಅಡಗಿದೆ. ತಮ್ಮ ಚಿಂತನೆಗಳನ್ನು ನಿಯಂತ್ರಿಸಿ ಸ್ಪಷ್ಟ ಗುರಿಯೊಂದಿಗೆ ಮುಂದೆ ಸಾಗಿದರೆ ಯಶಸ್ಸು ಸಹಜವಾಗಿ ಬರುತ್ತದೆ. ಮಾತಿನ ಶಕ್ತಿಯನ್ನು ವಿವೇಕದಿಂದ ಬಳಸಿದಾಗ ಸಂಬಂಧಗಳು ಬಲವಾಗುತ್ತವೆ. ಸಮಯದ ಮೌಲ್ಯ ಅರಿತು ದಿನನಿತ್ಯದ ಅಭ್ಯಾಸಗಳನ್ನು ಶುದ್ಧಗೊಳಿಸಿದರೆ ಜೀವನ ಸುಧಾರಿಸುತ್ತದೆ. ಆರೋಗ್ಯ, ಮನಸ್ಸು ಮತ್ತು ಕಾರ್ಯಕ್ಷಮತೆ ಪರಸ್ಪರ ಸಂಬಂಧ ಹೊಂದಿವೆ. ಭಯ, ಆಲಸ್ಯ ಮತ್ತು ಅತಿಯಾದ ಚಿಂತನೆಗಳನ್ನು ಬಿಟ್ಟರೆ ಅವಕಾಶಗಳು ವಿಸ್ತಾರವಾಗುತ್ತವೆ. ಸಹನೆ, ನಿಷ್ಠೆ ಮತ್ತು ಕೃತಜ್ಞತೆಯ ಮನೋಭಾವವೇ ಈ ವರ್ಷದ ನಿಜವಾದ ವಿಜಯದ ದಾರಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಒತ್ತಿದ್ದರಿಂದ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ತಕ್ಷಣವೇ ವೀಕ್ಷಿಸಬಹುದು.